ನಮಸ್ತೆ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಕೆಲವು ನುಡಿಗಟ್ಟುಗಳನ್ನು ತಿಳ್ಕೊಳ್ಳೋಣ. ಮೊದಲನೆಯ ನುಡಿಗಟ್ಟು ಮೈಯುಬ್ಬು ಅಂದರೆ ಉತ್ಸಾಹಗೊಳ್ಳು. ಉದಾಹರಣೆ, ಯುದ್ಧಕ್ಕೆ ಹೊರಡುವುದೆಂದಾಗ ಉತ್ತರನ ಮೈಯುಬ್ಬಿತು. ಈಗ ಮುಂದಿನ ನುಡಿಗಟ್ಟು ಯಾವುದು ಅಂದರೆ ಮೈ ಚಾಚು ಅಂತಂದರೆ ಮಲಗುವುದು ಅಷ್ಟೇ. ಹತ್ತು ನಿಮಿಷ ಸಮಯ ಸಿಕ್ಕರೆ ಸಾಕು ಮೈ ಚಾಚುತ್ತಾರೆ. ಇದು ತುಂಬ ಸಾಮಾನ್ಯವಾಗಿರುವಂತಹ ನುಡಿಗಟ್ಟು ಮೈಚಾಚು ಅನ್ನುವುದು. ಮೈ ಮೇಲೆ ಹಾಕಿಕೊಳ್ಳು ಅಂತಂದರೆ ಜವಾಬ್ದಾರಿ ಹೊತ್ಕೊಳ್ಳೋದು. ಆ ಜವಾಬ್ದಾರಿಯನ್ನು ಮೈ ಮೇಲೆ ಹಾಕಿಕೊಳ್ಬೇಡ ಅಂತಂದರೆ ಜವಾಬ್ದಾರಿಯನ್ನು ಹೊತ್ಕೊಳ್ಬೇಡ ಅಂತ. ಇನ್ನು ಮುಂದಿನ ನುಡಿಗಟ್ಟು ಯಾವುದು ಅಂದರೆ ಪ್ರಾಣವನ್ನು ಪಣವಾಗಿಡು ಅಂತಂದರೆ ಎಂತಹ ವಿಪತ್ತಿಗೂ ನೀನು ಸಿದ್ಧನಾಗಿರು, ಡೇಂಜರ್ಗೆ ಸಿದ್ಧನಾಗಿರು ಅಂತ. ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಕೊಡಿ ಹಾಗೂ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಬಾಯ್.